ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಥಮ ಪಿ ಯು ಸಿಯ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾವು ತಲ್ಲಣಿಸದಿರುಕಂಡ್ಯತಾಳುಮನವೇ ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಆ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತಹ ನೋಟ್ಸನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ. ಯಾವ ನೋಟ್ಸ್? ತಲ್ಲಣಿಸದಿರುಕಂಡ್ಯತಾಳುಮನವೇ ಅನ್ನುವಂತಹ ಪದ್ಯ ಭಾಗದ ಸಂಪೂರ್ಣವಾದಂತಹ ನೋಟ್ಸನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarvi edu sanskar. ಈ ಒಂದು ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ಪದ್ಯ ಭಾಗದ ನೋಟ್ಸನ್ನು ತಿಳ್ಕೊಳ್ಳೋಣ. ಮೊದಲನೇ ಮೇನ್ ಸಂದರ್ಭ ಸೂಚಿಸಿ ವಿವರಿಸಿ. ಅದರಲ್ಲಿ ಮೊದಲನೇದು, ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಈ ರೀತಿಯಾಗಿ ಸಂದರ್ಭ ಸಹಿತವನ್ನ ನಿಮ್ಮ ಆನ್ಯುವಲ್ ಎಕ್ಸಾಮ್ನಲ್ಲಿ ಅಂದರೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಾಗ ಯಾವ ರೀತಿಯಾಗಿ ಉತ್ತರವನ್ನ ಬರೆಯಬೇಕು ನೋಡೋಣ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಕನಕದಾಸರು ರಚಿಸಿರುವ ತಲ್ಲಣಿಸದಿರುಕಂಡ್ಯತಾಳುಮನವೇ ಎಂಬ ಪದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನಮ್ಮನ್ನ ಸಂತೈಸುತ್ತಾ ಅಂದ್ರೆ ಸಲಹುವವರು ಯಾರು ಎಂಬ ಸಂಶಯ ಮನಸ್ಸಿಗೆ ಬೇಡ ಎಂದು ತಳಮಳಗೊಂಡಿರುವ ಮನವನ್ನ ಸಂತೈಸುತ್ತಾ ಕನಕದಾಸರು ಈ ಮಾತನ್ನ ಹೇಳಿದ್ದಾರೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ಮರಕ್ಕೆ ನೀರೆರೆದವರು ಯಾರು? ಅದಕ್ಕೆ ಕಟ್ಟೆ ಕಟ್ಟಿ ನೀರೆರೆದವರು ಯಾರು? ಯಾರಿರ್ಬೋದು? ನೀರೆರೆದವರು ಯಾರು ಇಲ್ಲ. ಆದರೂ ಅವು ಚೆನ್ನಾಗಿ ಬೆಳೆಯುತ್ತವೆ. ಅದೇ ರೀತಿ ಜಗದ ಸೃಷ್ಟಿಗೆ ಕಾರಣಕರ್ತನಾದ ಭಗವಂತನೇ ನಮ್ಮನ್ನ ಸಲಹುತ್ತಾನೆ, ಹೆದರಬೇಡ ಎಂದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ಮುಂದಿನ ಸಂದರ್ಭ ಎರಡನೇದು, ಪವಳದ ಲತೆಗೆ ಕೆಂಪಿಟ್ಟವರು ಯಾರೋ? ಈ ಮೇಲಿನ ವಾಕ್ಯವನ್ನು ಕನಕದಾಸರು ರಚಿಸಿರುವ ತಲ್ಲಣಿಸದಿರುಕಂಡ್ಯತಾಳುಮನವೇ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ತಳಮಳಗೊಂಡಿರುವ ಮನಸ್ಸಿಗೆ ಸಮಾಧಾನ ಹೇಳುತ್ತಾ ಕನಕದಾಸರು ಈ ಮಾತನ್ನ ಹೇಳಿದ್ದಾರೆ. ಜಗತ್ತು ವೈವಿಧ್ಯಗಳಿಂದ ಕೂಡಿದೆ. ಈ ಎಲ್ಲ ವೈವಿಧ್ಯತೆ ಭಗವಂತನ ಸೃಷ್ಟಿಯ ಲೀಲೆ, ಅವನ ಕೃಪೆಯೇ ಕಾರಣ. ನವಿಲಿನ ಸೌಂದರ್ಯಕ್ಕೆ ಕಾರಣನಾದವನು ಯಾರು? ಹವಳಕ್ಕೆ ಕೆಂಪು ಬಣ್ಣವನ್ನ ನೀಡಿದವರು ಯಾರು? ಸವಿ ಮಾತನಾಡುವ ಅರಗಿಳಿಗೆ ಹಸಿರು ಬಣ್ಣವನ್ನ ನೀಡಿದವರು ಯಾರು? ಅವನೇ ನಮ್ಮೆಲ್ಲರನ್ನ ಸಲಹುತ್ತಾನೆ ಅಂತ ಕನಕದಾಸರು ಹೇಳಿದ್ದಾರೆ. ಇನ್ನು ಮೂರನೆಯ ಸಂದರ್ಭವನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರೇ.
ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಈ ಮೇಲಿನ ವಾಕ್ಯವನ್ನ ಕನಕದಾಸರು ರಚಿಸಿರುವ ತಲ್ಲಣಿಸದಿರುಕಂಡ್ಯತಾಳುಮನವೇ ಎಂಬ ಪದ್ಯ ಭಾಗದಿಂದ ಆಯ್ಕೆ ಮಾಡಲಾಗಿದೆ. ಸೃಷ್ಟಿಕರ್ತ ಎಲ್ಲರನ್ನು ಕೂಡ ಹೆತ್ತ ತಾಯಿಯಂತೆ ಸಾಕ್ತಾನೆ, ಇದಕ್ಕೆ ಅನುಮಾನ ಬೇಡ ಎಂದು ತಳಮಳಗೊಂಡಿರುವ ಮನಕ್ಕೆ ಕನಕದಾಸರು ಸಮಾಧಾನ ಪಡಿಸ್ತಾ ಈ ಮಾತನ್ನ ಹೇಳ್ತಾರೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ಮರಕ್ಕೆ ನೀರೆದವ ನೀರೆರೆದವರು ಯಾರು? ಅಡವಿಯಲ್ಲಿರುವ ಮೃಗ ಪಕ್ಷಿಗಳಿಗೆ ಆಹಾರವನ್ನ ನೀಡಿದವರು ಯಾರು? ನವಿಲುಗು ಹವಳ ಗಿಳಿಗಳಿಗೆ ಬಣ್ಣವನ್ನ ತುಂಬಿದವರು ಯಾರು? ಕಲ್ಲಿನಲ್ಲಿ ಅಡಗಿರುವ ಕಪ್ಪೆಗೆ ಅಲ್ಲಿಯೇ ಆಹಾರವನ್ನ ನೀಡಿದವರು ಯಾರು? ಹೆತ್ತ ತಾಯಿಯಂತೆ ಆದಿಕೇಶವನೇ ಎಲ್ಲರನ್ನ ಸಲಹುವನು, ಇದಕ್ಕೆ ಸಂಶಯ ಬೇಡ ಎಂದು ಕನಕದಾಸರು ಹೇಳ್ತಾ ಇದ್ದಾರೆ. ಇನ್ನು ಎರಡನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ವೃಕ್ಷವು ಎಲ್ಲಿ ಹುಟ್ಟಿತು? ವೃಕ್ಷವು ಬೆಟ್ಟದ ತುದಿಯಲ್ಲಿ ಹುಟ್ಟಿತು. ಎರಡನೆಯ ಪ್ರಶ್ನೆ, ಮೃಗ ಪಕ್ಷಿಗಳು ಎಲ್ಲಿ ಆಡುತ್ತಿದ್ದವು? ಇದಕ್ಕೆ ಸರಿಯಾದ ಉತ್ತರ, ಮೃಗ ಪಕ್ಷಿಗಳು ಅಡವಿಯೊಳಗಡೆ ಆಡ್ತಾ ಇದ್ವು. ಇನ್ನು ಮೂರನೆಯ ಪ್ರಶ್ನೆ, ಯಾವ ತೆರದಿ ಸ್ವಾಮಿ ನಮ್ಮನ್ನ ಬಿಡದೆ ರಕ್ಷಿಸುವನು? ಹೆತ್ತ ತಾಯಿಯ ಹಾಗೆ ಸ್ವಾಮಿ ನಮ್ಮನ್ನ ಬಿಡದೆ ರಕ್ಷಿಸುವನು. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ, ಅರಗಿಳಿಗೆ ಹಸಿರು ಬಣ್ಣವನ್ನ ಬರೆಯಲಾಗಿದೆ. ಇನ್ನು ಐದನೆಯ ಪ್ರಶ್ನೆ, ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ? ಇದಕ್ಕೆ ಸರಿಯಾದ ಉತ್ತರ, ಕಪ್ಪೆಗಳು ಕಲ್ಲಿನಲ್ಲಿ ಹುಟ್ಟಿ ಕೂಗುತ್ತವೆ. ಇನ್ನು ಮೂರನೇ ಮೇನ್ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಅದರಲ್ಲಿ ಮೊದಲನೇ ಕ್ವಶನ್, ಮೊದಲನೇ ಪ್ರಶ್ನೆ, ವೃಕ್ಷವನ್ನು ಆದಿಕೇಶವ ಹೇಗೆ ಸಲಹುತ್ತಾನೆ? ಹುಟ್ಟಿದಿ ಹುಟ್ಟಿಸಿದ ಸ್ವಾಮಿ ಅಂದ್ರೆ ದೇವರು ಅಂತ ಹೇಳ್ತೀವಿ. ತಾನೇ ಎಲ್ಲಕ್ಕೂ ಹೊಣೆಗಾರನಾಗಿದ್ದು ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಯಾರು ಕಟ್ಟೆಯನ್ನು ಕಟ್ಟಿ ನೀರನ್ನು ಹಾಕದಿದ್ದರೂ ಸೃಷ್ಟಿಕರ್ತನಾದ ದೇವನೇ ಆ ವೃಕ್ಷವನ್ನ ಕಾಪಾಡ್ತಾನೆ. ಇನ್ನು ಎರಡನೆಯ ಪ್ರಶ್ನೆ, ಮೃಗ ಪಕ್ಷಿಗಳನ್ನ ಸ್ವಾಮಿಯು ಹೇಗೆ ಸಲಹುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ, ಅಡವಿಯಲ್ಲಾಡುವ ಮೃಗ ಪಕ್ಷಿಗಳಿಗೆ ಸ್ವಾಮಿ ಹೆತ್ತ ತಾಯಿಯಂತೆ ಅಡಿಗಡಿಗೆ ಆಹಾರವನ್ನ ನೀಡಿ ರಕ್ಷಿಸ್ತಾನೆ. ಇನ್ನು ಐದಾರು ವಾಕ್ಯವನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಎಲ್ಲವನ್ನು ರಕ್ಷಿಸುವ ದೇವರು ನಮ್ಮನ್ನ ರಕ್ಷಿಸ್ತಾನೆ ಎಂಬುದನ್ನ ದಾಸರು ಹೇಗೆ ಹೇಳಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ, ಜಗತ್ತಿನ ಕಷ್ಟಗಳಿಗೆ ಮನುಷ್ಯ ಹೆದರಬಾರದು. ಜಗತ್ತಿನ ಸೃಷ್ಟಿಗೆ ಕಾರಣಕರ್ತನಾದ ದೇವರು ಎಲ್ಲವನ್ನು ರಕ್ಷಿಸುವ ಹಾಗೆ ನಮ್ಮನ್ನೂ ಬಿಡದೆ ಸಲಹ್ತಾನೆ.
ಈ ರೀತಿಯಾಗಿ ತಳಮಳಗೊಂಡ ಮನಸ್ಸಿಗೆ ಕನಕದಾಸರು ಈ ರೀತಿ ಸಮಾಧಾನವನ್ನ ಪಡಿಸ್ತಾರೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ಮರಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ? ಅಡವಿಯಲ್ಲಾಡುವ ಮೃಗ ಪಕ್ಷಿಗಳಿಗೆ ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಹುಟ್ಟಿಸಿದ ಆ ಸ್ವಾಮಿಯೇ ಹೆತ್ತ ತಾಯಿಯಂತೆ ನಮ್ಮನ್ನ ಬಿಡದೆ ರಕ್ಷಿಸುವನು ಎಂದು ಹೇಳಿದ್ದಾರೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಕನಕದಾಸರು ತಲ್ಲಣಿಸದಿರು ಮನವೇ ಎನ್ನೋದಕ್ಕೆ ಕಾರಣ ಏನು? ಇದಕ್ಕೆ ಸರಿಯಾದ ಉತ್ತರ, ಜಗದ ಕಷ್ಟಗಳಿಗೆ ಒಳಗಾಗಿರುವ ನಮ್ಮನ್ನ ಸಲಹುವವರು ಯಾರು ಎಂದು ಆತಂಕಗೊಂಡಿರುವಂತಹ ಮನಸ್ಸಿಗೆ ತಲ್ಲಣಿಸಿದರು ಕಂಡಿಯ ತಾಳು ಮನವೇ ಎಂದು ಕನಕದಾಸರು ಸಮಾಧಾನ ಪಡಿಸ್ತಾರೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ಮರಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಅಡವಿಯಲ್ಲಾಡುವ ಮೃಗ ಪಕ್ಷಿಗಳಿಗೆ ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಹುಟ್ಟಿಸಿದ ಆ ಸ್ವಾಮಿಯೇ ಹೆತ್ತ ತಾಯಿಯಂತೆ ನಮ್ಮನ್ನ ಬಿಡದೆ ರಕ್ಷಿಸುವನು. ನವಿಲಿಗೆ, ಹವಳದ ಲತೆಗೆ, ಸವಿಮಾತಿನ ಅರಗಿಳಿಗೆ ಬಣ್ಣವನ್ನು ತುಂಬಿರುವ ಆ ಭಗವಂತನೇ ನಮ್ಮನ್ನ ಸಲಹುವನು. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಿಗೆ ಆಹಾರವನ್ನು ಒದಗಿಸುವ ಎಲ್ಲವನ್ನು ಬಲ್ಲ ಕಾಗಿನೆಲೆಯಾದಿಕೇಶವ ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯ ಬೇಡ ಎಂದು ಹೇಳುತ್ತಾನೆ. ಇದಿಷ್ಟು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಪದ್ಯದ ಸಂಪೂರ್ಣವಾದಂತಹ ನೋಟ್ಸ್ ಆಗಿದೆ. ವಿದ್ಯಾರ್ಥಿ ಮಿತ್ರರೇ, ಈ ಒಂದು ನಮ್ಮ ಕಾರ್ಯಕ್ಕೆ, ಪುನರ್ವಿ ಎಜು ಸಂಸ್ಕಾರನ ಕಾರ್ಯಕ್ಕೆ ನಿಮ್ಗೇನಾದರೂ ಕೂಡ ಎಲ್ಲ ವಿಡಿಯೋಗಳು ಕೂಡ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ಪಾಠ ಮತ್ತು ಹೊಸ ನೋಟ್ಸೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಕಾಡೆಮಿ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂದಿದ್ದೀರಾ? ನಿಮಗೆ ಎಜುಕೇಷನ್ನಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಗಳಿಸಬೇಕೇ? ಹಾಗಾದರೆ ಇಲ್ಲಿದೆ ಅನ್ ಅಕಾಡೆಮಿ ಅನ್ನುವಂತಹ ಪ್ಲ್ಯಾಟ್ಫಾರ್ಮ್. ಈ ಒಂದು ಅನ್ ಅಕಾಡೆಮಿ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೆ ಸಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹಲವಾರು ಕೋರ್ಸ್ಗಳಿಗೆ ನಿಮಗೆ ನಿಮ್ಮ ಮನೆಯ ಬಾಗಿಲಿಗೆ ಹತ್ತಿರದಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಹಲವಾರು ವಿಷಯಗಳನ್ನು ವೀಕ್ಷಿಸಬಹುದು ವೀಕ್ಷಕರೇ. ಹಾಗೆಯೇ ಈ ಒಂದು ಅನ್ ಅಕಾಡೆಮಿಯನ್ನ ಪ್ಲೇಸ್ಟೋರ್ನಲ್ಲಿ ನೀವು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ನ ನೋಡಬಹುದು. ನೀವು ಕೂಡ ಪ್ಲೇಸ್ಟೋರ್ನಲ್ಲಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡಿಲ್ಲ ಅಂತಂದರೆ ಈಗಲೇ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಶೈಕ್ಷಣಿಕ ಮಹತ್ವದ ಮಾಹಿತಿಗಳನ್ನು ಪಡಿತಾ ಹೋಗಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ.
ಮಿಸ್ ಮಾಡಿಕೊಳ್ಳದೆ ಈ ಅನ್ ಅಕಾಡೆಮಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಕೂಡ ಹಲವಾರು ವಿಷಯಗಳು ಸಿಗ್ತವೆ. ಈ ಒಂದು ಮಾಹಿತಿಯನ್ನು
ಉಪಯೋಗಿಸಿಕೊಳ್ಳಿ. ಈಗಾಗಲೇ champion batch Karnataka C E T two thousand twenty one ಪ್ರಾರಂಭವಾಗಿದೆ. ಒನ್ ಮಂತ್ ಟ್ರಯಲ್ ಪ್ಲಾನ್ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೇವಲ. ಈಗಲೇ ಎನ್ರೋಲ್ ಮಾಡಿಕೊಳ್ಳಿ. ಟ್ವೆಲ್ ಮಂತ್ಸ್ ಪ್ಲಾನ್ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ. ಸಿಕ್ಸ್ ಮಂತ್ಸ್ಗೆ ಹತ್ತು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿಗಳು. Twenty plus top educators, ten plus batches, two fifty plus courses, two thousand plus lessons. ಈಗಲೇ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಒನ್ ಮಂತ್ ಟ್ರಯಲ್ ಪ್ಲಾನ್ ಕೇವಲ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳು ಮಾತ್ರ. ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೊಳ್ದೇನೆ ಎಲ್ಲರೂ ಕೂಡ ಈ ಒಂದು ಬ್ಯಾಚ್ಗೆ ಎನ್ರೋಲ್ ಆಗಿ. ಕೆ ಸಿ ಟಿಗೆ ಸಂಬಂಧಪಟ್ಟ ಹಾಗೆ ಮಾಕ್ ಟೆಸ್ಟ್ ಹಾಗೂ ಎಲ್ಲ ರೀತಿಯಾದಂತಹ ರಿವಿಷನ್ಸ್ ಕೂಡ ಮಾಡಲಾಗುತ್ತದೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಇನ್ನೂ ಕೂಡ ನೀವು ಎನ್ರೋಲ್ ಆಗಿಲ್ಲ ಅಂತಂದ್ರೆ ಎನ್ರೋಲ್ ಆಗಿ ಅಂತ ಹೇಳ್ತಾ ಅನ್ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿ.